ಇಂಗ್ಲೀಷ್ ಸೆಂಟೆನ್ಸ್ ಅದು ಹೇಳ್ತೀನಿ ಕೇಳಿ. ಅದು ಒಂದು ಶಾಲಾ ವಾರ್ಷಿಕೋತ್ಸವ ಸಂದರ್ಭ. ಅದು ಗಂಡು ಮಕ್ಕಳು ಹೆಣ್ಣು ಮಕ್ಕಳು ಒಟ್ಟಿಗೆ ಓದುವಂಥ ಒಂದು ಶಾಲೆ. ಹಾಗಾಗಿ ಕೊನೆಯ ವರ್ಷದಲ್ಲಿ ಗಂಡು ಮಕ್ಕಳಿಗೂ ತಮಗನ್ಸಿದ ಅಭಿಪ್ರಾಯ ಹೇಳೋಕ್ಕೆ ಅವಕಾಶ ಮಾಡಿಕೊಟ್ಟಿರ್ತಾರೆ, ಹೆಣ್ಮಕ್ಳಿಗೂ ಅವಕಾಶ ಮಾಡಿಕೊಟ್ಟಿರ್ತಾರೆ. ಇಬ್ಬರು ವರದಿಗಾರರು ಬಂದಿರ್ತಾರೆ. ಇಬ್ಬರು ವರದಿಗಾರರು ತಮ್ಮ ತಮ್ಮ ಅವತ್ತು ಏನು ಒಂದು ಜನರಿಗೆ ತಿಳಿಸೋವಂಥ ಪದ್ಧತಿ ಇತ್ತು, ಈ ರೀತಿ ತಿಳಿಸ್ತಾರಂತೆ. ಒಬ್ಬ ಹೇಳ್ತಾನಂತೆ, "The girls said the boys are very naughty. The girls said the boys are very naughty." ಇಲ್ಲಿ ಸುಮ್ಮನೆ ಉದ್ದಕ್ಕೂ ಅಂತಂದರೆ ಹೆಣ್ಣು ಹುಡುಗರು ಹೇಳಿದ್ರು, ಗಂಡು ಹುಡುಗರು ಯಾವಾಗಲೂ ಕೀಟ್ಲೆ ಮಾಡ್ತಾರೆ ಅನ್ನೋ ಅರ್ಥ ಬರುತ್ತೆ. The girls said the boys are very naughty. ಇನ್ನೊಬ್ಬ ವರದಿಗಾರ ಹೇಳ್ತಾನೆ, "The girls, pause, the girls said the boys are very naughty." ಎರಡು ಕಾಮ ಇದೆ ನೋಡಿ. The girls comma said the boys comma are very naughty. ಇಲ್ಲಿ ಹುಡುಗಿಯರು ಹುಡುಗರಿಗಿಂತ ತುಂಬ ಕೀಟ್ಲೆ ಪ್ರವೃತ್ತಿ ಅನ್ನೋರು ಅಂತ ಹುಡುಗರು ಹೇಳಿದ್ರು ಅಂತ ಬರುತ್ತೆ ವರದಿ ಮಾಡಿ. ಈ ಸುಮ್ಮನೆ ನಾವು ಶುಷ್ಕವಾಗಿ ಅಷ್ಟನ್ನೇ ನೋಡಿದ್ರೆ ಏನೂ ಅನ್ಸೋದಿಲ್ಲ. ಆದರೆ ಇಲ್ಲ, ಎರಡು ಕಾಮಗಳಿದೆ ನೋಡಿ, ಅದು ಎಷ್ಟು ವಿರುದ್ಧಾರ್ಥನ ತರಕ್ಕೆ ಸಾಧ್ಯತೆ ಇದೆ. ಹುಡುಗರು ಹೇಳಿದ್ದಕ್ಕೂ ಹುಡುಗಿಯರು ಹೇಳಿದ್ದಕ್ಕೂ ಎಷ್ಟು ವಿರುದ್ಧಾರ್ಥ ಬಂತಲ್ವೇ?